ಫ್ರೆಂಡ್ಸ್, ನಾವು ತಿನ್ನೋ ಎಲ್ಲ ಐಟಮ್ಸೂ ಫ್ರೆಶ್ ಆಗಿ ಇರಬೇಕು ಅಂತ ಇಷ್ಟಪಡ್ತೀವಿ. ಅದು ಊಟ ಆಗಿರ್ಬೋದು, ತರಕಾರಿ ಆಗಿರ್ಬೋದು, ಹಣ್ಣಾಗಿರ್ಬೋದು, ಈ ಥರ ಎಲ್ಲ ಫ್ರೆಶ್ ಆಗಿರಬೇಕು ಅಂತ ಅಂದ್ಕೊಳ್ತೀವಿ. ಬಟ್ ಯಾವುದೂ ಫಾಲೋ ಮಾಡೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಐಟಮ್ನು ನಾವು ಬೆಳೆಯೋಕ್ಕೂ ಆಗಲ್ಲ, ಹಾಗೆಯೇ ನಾವು ತಯಾರಿಸೋಕ್ಕೂ ಆಗಲ್ಲ. ಆದ್ರೂ ಏನೋ ಒಂದು ಸಣ್ಣ ಪುಟ್ಟ ಟಿಪ್ಸು ಉಪಯೋಗಿಸಿ ಅದರಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೋಬೋದು ಅಷ್ಟೇ. ಅದೇ ಥರ ನಾನಿವತ್ತು ಒಂದು ಟಿಪ್ಸ್ ತೋರ್ಸೋಣ ಅಂದ್ಕೊಂಡಿದ್ದೀನಿ. ಇದು ಎಲ್ಲರಿಗೂ ಗೊತ್ತಿರುತ್ತೆ, ಆದರೆ ಗೊತ್ತಿಲ್ಲದೆ ಇರೋರಿಗೆ ಒಂದು ಹೆಲ್ಪ್ ಆಗಲಿ ಅಂತ ಅಷ್ಟೇ. ಹಾಯ್, ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ SK cookie YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ತುಂಬಾ ಹೆಲ್ಪ್ ಆಗುತ್ತೆ. ಫ್ರೆಂಡ್ಸ್, ನಾನು ಒಂದು ಕಟ್ಟು ಕಿರುಕ್ಸಾಲೆ ಸೊಪ್ಪು ತಗೊಂಡಿದ್ದೆ. ಒಂದು ಸ್ವಲ್ಪ ಬೇರೆ ತರಕಾರಿ ಇರೋದ್ರಿಂದ ಇದನ್ನು ಒಂದು 3-4 ದಿನ ಸ್ಟೋರ್ ಮಾಡಬೇಕಾಗೈತೆ. ಅದಕ್ಕೆ ನಾನು ಅದನ್ನು ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹುಲ್ಲು ಕಡ್ಡಿ ಕಸ ಎಲ್ಲ ತೆಗಿತಾ ಇದ್ದೀನಿ. ಇದರಲ್ಲಿ ಕೊಳ್ತಿರೋ ಎಲೆನೂ ಕೂಡ ನೀಟಾಗಿ ತೆಗಿಬೇಕು. ಕೊಳ್ತಿರೋ ಎಲೆ ಹಾಕೋದ್ರಿಂದ ಬೇರೆ ಎಲೆನೂ ಕೂಡ ಕೊಳ್ತೋಗುತ್ತೆ. ಹಾಗಾಗಿ ನೋಡಿ, ಈ ಥರ ಎಲ್ಲ ಕ್ಲೀನ್ ಮಾಡ್ಕೊಂಡು ಈಗ ಒಂದು ಪ್ಲಾಸ್ಟಿಕ್ ಕವರ್ ತಗೊಂಡಿದ್ದೀನಿ. ಅದಕ್ಕೆ ಒಂದು ನ್ಯೂಸ್ ಪೇಪರ್ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ಬಾಕ್ಸ್ಗಳಲ್ಲಿ ಹಾಕಿಟ್ರೆ ಫ್ರಿಡ್ಜ್ ಸಣ್ಣದಾಗಿದ್ದರೆ ಅಷ್ಟು ಐಟಮ್ಸು ಇಡಿಸಲ್ಲ. ಈ ಥರ ಕವರ್ಗೆ ಹಾಕಿಡೋದ್ರಿಂದ ಜಾಗ ಸೇವ್ ಆಗುತ್ತೆ. ನೋಡೋಕ್ಕೆ ಫ್ರಿಡ್ಜು ಚೆನ್ನಾಗಿ ಕಂಡಿಲ್ಲ ಅಂದ್ರೂ ಐಟಮ್ಮು ಜಾಸ್ತಿ ಇಡಿಸುತ್ತೆ. ಈಗ ನೋಡಿ, ನ್ಯೂಸ್ ಪೇಪರ್ ಹಾಕಿ ನಾವು ಕ್ಲೀನ್ ಮಾಡಿದಂತಹ ಸೊಪ್ಪನ್ನು ಇದಕ್ಕೆ ಹಾಕಿ ನೀಟಾಗಿ ಕಟ್ಟಿಟ್ರೆ 3-4 ದಿನ ಏನೋ ಒಂದು ವಾರ ಕೂಡ ಫ್ರೆಶ್ ಆಗಿರುತ್ತೆ. ಇವತ್ತು ನನಗೆ ಕಿರುಕ್ಸಾಲೆ ಸೊಪ್ಪು ಉಪಯೋಗಿಸಿ ಸಾಂಬಾರು ಮಾಡಬೇಕು. ಹಾಗಾಗಿರೋದ್ರಿಂದ ಈಗ ನೋಡಿ ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಸೊಪ್ಪು ಎಷ್ಟು ಚೆನ್ನಾಗಿದೆ, ಸ್ವಲ್ಪನೂ ಕೂಡ ಎಲ್ಲೂ ಕೊಳೆತು ಇಲ್ಲ, ಫ್ರೆಶ್ ಆಗಿದೆ. ನೀವು ಕೂಡ ಮನೇಲಿ ಈ ಥರ ಟಿಪ್ಸ್ನ ಫಾಲೋ ಮಾಡಿ. ಫ್ರೆಂಡ್ಸ್, ಈ ಟಿಪ್ಸ್ ಇಷ್ಟ ಆಗಿದರೆ ಒಂದು ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.